ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, welcome to Keerthi Chethan in Kannada. ನಾನು ಕೀರ್ತಿ ಚೇತನ್. ಇವತ್ತಿನ ವಿಡಿಯೋದಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ನಾವು ಗುಲಾಬಿ ಗಿಡಕ್ಕೆ ಯಾವ ರೀತಿಯ ಗೊಬ್ಬರವನ್ನು ಕೊಡಬೇಕು, ಹೇಗೆ ಪೋಷಣೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಇದ್ರ ಜೊತೆಗೆ ವಿಡಿಯೋದ ಕೊನೆಯಲ್ಲಿ ಒಂದು ಬೋನಸ್ ಟಿಪ್ಸನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ನನ್ನ ಗುಲಾಬಿ ಗಿಡ ಮತ್ತು ಸೇವಂತಿಗೆ ಗಿಡಗಳಿಗೂ ಕೂಡ ಇದೇ ಗೊಬ್ಬರವನ್ನು ಹೀಗೆ ಕೊಡ್ತಾ ಇದ್ದೀನಿ ಈ ಮಳೆಗಾಲದಲ್ಲಿ. ಇದರಿಂದಾಗಿ ನನ್ನ ಗಿಡದಲ್ಲಿ ಹೊಸ ಹೊಸ ಚಿಗುರುಗಳು ಬಂದು, ಎಲ್ಲ ರೀಪಾಟ್ ಮಾಡಿರುವಂತಹ ಪಾಟ್ಗಳಾದರೂ ಸಹ ಹೊಸ ಚಿಗುರು ಬಂದು ಚೆನ್ನಾಗಿ ಮೊಗ್ಗುಗಳಾಗಿ ಹೂ ಬಿಡ್ತಾ ಇದೆ. ಜೊತೆಗೆ ಈ ಮಳೆಗಾಲದಲ್ಲೂ ಕೂಡ ಸೇವಂತಿಗೆ ಗಿಡದಲ್ಲಿ ತುಂಬಾ ಮೊಗ್ಗುಗಳಾಗಿದೆ, ಎಲ್ಲ ಹೂಗಳು ಆಗ್ತಾ ಇದೆ. ಸೊ ಇದನ್ನು ಯಾವ ರೀತಿ ನಾವು ಮಳೆಗಾಲದಲ್ಲಿ ಗೊಬ್ಬರವನ್ನು ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ತುಂಬ ಜನ ವಿಡಿಯೋಸ್ನ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ ಬಿಟ್ಟರೆ ಕಳ್ಕೊಳ್ಳೋದೇನೂ ಇಲ್ಲ ಅಲ್ವಾ. ಹೆಚ್ಚು ಅಂದರೆ ಗಾರ್ಡನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೋ ಒಂದು ನಾನು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ಬರುತ್ತೆ ಅಷ್ಟೇ. ಓಕೆ, ಮಳೆಗಾಲದಲ್ಲಿ ನಾವು ಹೆಚ್ಚಿಗೆ ಗೊಬ್ಬರವನ್ನು ಕೊಡುವಂತಹ ಅವಶ್ಯಕತೆಯೇ ಇರೋದಿಲ್ಲ. ಯಾಕೆ ಅಂತಂದರೆ ಮಳೆ ನೀರಿನಲ್ಲೇ ಗಿಡಗಳ ಬೆಳವಣಿಗೆಗೆ ಬೇಕಾಗಿರುವಂತಹ ಎಲ್ಲ ಪೋಷಕಾಂಶಗಳು ಇರೋದ್ರಿಂದ ಹೆಚ್ಚಿನ ಗೊಬ್ಬರದ ಅವಶ್ಯಕತೆ ಇರೋದಿಲ್ಲ. ಆದರೆ ಪಾಟಲ್ಲಿ ಮಳೆಯಿಂದ ಬಿದ್ದಿರೋ ಹೆಚ್ಚಾಗಿರೋ ನೀರು ಪಾಟಿಂದ ಹೊರಗೆ ಹೋಗುವಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಮಣ್ಣನ್ನು ಒಳ್ಳೆ ಡ್ರೈನೇಜ್ ಇರುವಂತಹ ಮಣ್ಣನ್ನು ತಗೊಳ್ಳಿ. ಗೊಬ್ಬರವನ್ನು ಕೊಡುವಾಗ ಒಂದು ವಿಧಾನವನ್ನು ಪಾಲಿಸಿದ್ರೆ ಜಾಸ್ತಿ ನೀವು ಕೊಟ್ಟಿರೋಂತಹ ಗೊಬ್ಬರ ವೇಸ್ಟ್ ಆಗಿ ಹೋಗೋದಿಲ್ಲ. ಯಾವ ವಿಧಾನ ಅಂತ ಹೇಳಿ ಹೇಳ್ತೀನಿ. ಜೊತೆಗೆ ವಿಡಿಯೋನ ಕೊನೆ ತನಕ ನೋಡಿ. ಗೊಬ್ಬರನೇ ಕೊಡ್ದಿತ್ತಿ ನಿಮ್ಮ ಗಿಡಗಳಿಗೆ ಪೋಷಣೆಯನ್ನು ನೀಡುವಂತಹ ಒಂದು ಟ್ರಿಕ್ಸನ್ನು ಈ ವಿಡಿಯೋದಲ್ಲಿ, ಒಂದು ಬೋನಸ್ ಟಿಪ್ಸನ್ನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ನನ್ನ ತರಕಾರಿ ಗಿಡಗಳಿಗೂ ಕೂಡ ಇದೇ ರೀತಿಯಾಗಿ ಗೊಬ್ಬರವನ್ನು ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ದಾಸವಾಳ, ಗುಲಾಬಿ, ಸೇವಂತಿಗೆ, ಮಲ್ಲಿಗೆ ಯಾವ ಗಿಡಕ್ಕಾದ್ರೂ ಈ ರೀತಿಯಾಗಿ ಗೊಬ್ಬರವನ್ನು ಕೊಡಬಹುದು. ಮೊದಲಿಗೆ ನೀವು ಯಾವ ಗಿಡಕ್ಕೆ ಗೊಬ್ಬರ ಕೊಡಬೇಕು ಅಂತ ಇದ್ದೀರಿ, ಆ ಗಿಡದ ಪಾಟಲ್ಲಿ ಮಣ್ಣೇನಿರುತ್ತಲ್ಲ, ಆ ಮಣ್ಣು ನೀಟಾಗಿ ಅದನ್ನು ಒಂದು ಯಾವುದಾದ್ರೂ ಟೂಲ್ಸ್ನ ಸಹಾಯದಿಂದ ಆ ಮಣ್ಣನ್ನು ಈ ರೀತಿಯಾಗಿ ಫ್ರೀ ಮಾಡ್ಕೊಳ್ಳಿ. ಮೊದಲು ಯಾವಾಗಲೂ ಅಷ್ಟೇ, ಮಳೆಗಾಲ ಆದ್ರೂ ಕೂಡ ವಾರಕ್ಕೆ ಒಂದು ಸರ್ತಿ ಆದ್ರೂ ಸಹ ಈ ರೀತಿ ಒಂದು ಕೋಲು ಅಥವಾ ಒಂದು ಟೂಲ್ಸ್ನ ಸಹಾಯದಿಂದ ಮಣ್ಣನ್ನು ಫ್ರೀ ಮಾಡ್ಕೊಳ್ಳಿ. ಇದರಿಂದ ಚೆನ್ನಾಗಿ ನೀರು ಬಸ್ತು ಹೋಗೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಅಂದರೆ ಮಳೆ ಬರ್ತಾನೇ ಇರುತ್ತಲ್ವ, ಇದರಿಂದಾಗಿ ಪಾಟಲ್ಲಿ ನೀರು ನಿಂತು ಬೇರು ಕೊಳ್ತೋಗುವಂಥ ಸಮಸ್ಯೆ ಇರುತ್ತೆ. ಹೀಗೆ ನಾವು ಟೂಲ್ಸ್ನ ಸಹಾಯದಿಂದ ಮಣ್ಣನ್ನು ಫ್ರೀ ಮಾಡೋದ್ರಿಂದ ಚೆನ್ನಾಗಿ ಗಾಳಿ ಆಡತ್ತೆ, ಇದರಿಂದ ನೀರು ಕೂಡ ನೀಟಾಗಿ ಬಸ್ತು ಹೋಗುತ್ತೆ. ಬಾಟಮಲ್ಲಿ ಡ್ರೈನೇಜ್ ಹೋಲನ್ನು ಮಾಡೋದನ್ನು ಮಾತ್ರ ಮರಿಬೇಡಿ.
ನೀವು ಗೊಬ್ಬರ ಕೊಡೋದಕ್ಕೂ ಮುಂಚೆ ನಂದೊಂದು ಸಣ್ಣ ಟ್ರಿಕ್ಸ್ ಏನು ಗೊತ್ತಾ? ಗೂಗಲಲ್ಲಿ ಫೋರ್ಕಾಸ್ಟ್ ಅಂತ ಕೊಡಿ. ಆವಾಗ ನಿಮ್ಮ ಏರಿಯಾದಲ್ಲಿನ ವೆದರ್ ಕಂಡೀಷನ್ ಹೇಗಿದೆ, ಮಳೆ ಬರುತ್ತೋ ಇಲ್ವೋ ಅಂತ ಗೂಗಲ್ ನಿಮಗೆ ರಿಪೋರ್ಟ್ ಕೊಡುತ್ತೆ. ಹಾಗೆ ಚೆಕ್ ಮಾಡಿಕೊಂಡು ಒಂದೆರಡು ದಿನ ಮಳೆ ಕಡಿಮೆ ಇದೆ ಅಥವಾ ಮಳೆ ಇಲ್ಲ ಅನ್ನುವಂತಹ ಟೈಮಲ್ಲಿ ನೀವು ಗೊಬ್ಬರವನ್ನು ಕೊಡಿ. ಹೀಗೆ ಮಾಡೋದ್ರಿಂದ ತುಂಬ ಮಳೆ ಬಂದು ಗೊಬ್ಬರ ಹಾಗೆ ಪಾಟಲ್ಲಿ ನೀರು ಬಿದ್ದು ವೇಸ್ಟಾಗಿ ಹೋಗೋದನ್ನು ನಾವು ತಡೆಗಟ್ಟಬಹುದು. ಇದು ಒಂದು ಸಣ್ಣ ಟ್ರಿಕ್ಸ್ ಅಷ್ಟೇ. ಕೆಲವೊಂದೊಂದು ಸರ್ತಿ ಗೂಗಲಲ್ಲಿ ಮಳೆ ಇಲ್ಲ ಅಂತ ಇದ್ರೂ ಮಳೆ ಬಂದುಬಿಡುತ್ತೆ, ಅದು ಲಕ್, ಏನೂ ಮಾಡೋಕ್ಕಾಗಲ್ಲ. ಬಟ್ ಹೀಗೆ ಯೂಸ್ ಮಾಡಿ ಮಾಡಿದಾಗ ನನಗೆ ಎಷ್ಟೋ ಸರ್ತಿ ವರ್ಕ್ ಆಗಿದೆ. ಓಕೆ, ಗೊಬ್ಬರದ ವಿಷಯಕ್ಕೆ ಬಂದರೆ ಯಾವುದಾದರೂ ಸಾಲಿಡ್ ಕಾಂಪೋಸ್ಟನ್ನು ಕೊಡಬೇಕು ಅಂತಂದರೆ, ಈ ಮುಂಚಿನ ವಿಡಿಯೋಗಳೆಲ್ಲ ನಾನು ನಿಮಗೆ ಹೇಳ್ತಾ ಇದ್ದೆ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತೀವಿ ಅಂತ ಹೇಳಿ. ಆದರೆ ಈ ಮಳೆಗಾಲದಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೆ ಹಾಗೆ ಮಳೆ ನೀರಲ್ಲಿ ತೊಳೆದು ಹೋಗ್ಬಿಡತ್ತೆ ಅಷ್ಟೇ, ಗಿಡ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ಆದ್ದರಿಂದ ಸ್ಲೋ ಆಗಿ ರಿಲೀಸ್ ಆಗುವಂತಹ ಯಾವುದಾದರೂ ಸಾಲಿಡ್ ಕಾಂಪೋಸ್ಟನ್ನು ಕೊಡಬೇಕು. ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ವರ್ಮಿ ಕಂಪೋಸ್ಟ್ ಇವುಗಳನ್ನು ಯಾವುದಾದ್ರೂ ಒಂದು ಗೊಬ್ಬರವನ್ನು ಈ ಟೈಮಲ್ಲಿ ಕೊಡಬೇಕಾಗತ್ತೆ. ಸಾಧ್ಯ ಆದಷ್ಟು ಲಿಕ್ವಿಡ್ ಫರ್ಟಿಲೈಸರ್ನ ಅವಾಯ್ಡ್ ಮಾಡಿ. ಜೊತೆಗೆ ಮಳೆ ನೀರೇ ಜಾಸ್ತಿ ಇರೋದ್ರಿಂದ ನಾವು ಸ್ವಲ್ಪ ಗೊಬ್ಬರ ಕೊಟ್ಟರು ಸಾಕಾಗತ್ತೆ. ಮಣ್ಣನ್ನು ಫ್ರೀ ಮಾಡ್ಕೊಂಡಿರೋಲ್ಲಿ ಒಂದು ಮುಷ್ಟಿಯಷ್ಟು ಗೊಬ್ಬರವನ್ನು ತಗೊಂಡು ಗಿಡದ ಬುಡವನ್ನು ಬಿಟ್ಟು ಸುತ್ತಲೂ ಗೊಬ್ಬರವನ್ನು ಹಾಕಿ, ಬುಡಕ್ಕೆ ಹಾಕಬೇಡಿ. ಯಾಕೆ ಹಾಕಬಾರ್ದು ಅಂತ ಅಂದರೆ ತುಂಬ ಬಿಸಿ ಜಾಸ್ತಿಯಾಗಿ ಗಿಡದ ಬೇರು ಸುಟ್ಟು ಹೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬುಡಕ್ಕೆ ಯಾವಾಗಲೂ ಗೊಬ್ಬರ ಹಾಕಬಾರ್ದು. ಸುತ್ತಲೂ ಬೇರು ಹರಡ್ಕೊಂಡಿರೋದ್ರಿಂದ ಸುತ್ತ ಹಾಕಿ ಆಮೇಲೆ ಒಂಚೂರು ಮಣ್ಣಿಂದ ಹಾಗೆಯೇ ಕವರ್ ಮಾಡಿಬಿಡಿ. ಎಂಥದೇ ಮಳೆಗಾಲ ಆಗಿದ್ರೂ ಸಹ ನೀವು ಗೊಬ್ಬರ ಹಾಕಿದಾಗ ಹಾಗೆಯೇ ಬಿಡಬೇಡಿ. ಗೊಬ್ಬರ ಹಾಕಿದ ಮೇಲೆ ಈ ರೀತಿ ಮಣ್ಣನ್ನು ಸರಿ ಮಾಡಿದ ನಂತರ ಸ್ವಲ್ಪ ಆದ್ರೂ ನೀರನ್ನು ಚಿಮುಕಿಸಿ. ಹಾಗೆ ಮಾಡೋದ್ರಿಂದ ಆ ಮಣ್ಣು ಜೊತೆಗೆ ಬೆರ್ತಿರೋಂತಹ ಗೊಬ್ಬರ ನಿಧಾನಕ್ಕೆ ಅದರ ಗೊಬ್ಬರದ ಅಂಶ ಏನಿದೆಯಲ್ಲ ಆ ಪೋಷಕಾಂಶಗಳನ್ನು ರಿಲೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಾವು ಆ ಪ್ರೋಸೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಗೊಬ್ಬರ ಹಾಕಿದ ತಕ್ಷಣ ಮಳೆಗಾಲ ಆದ್ರೂ ತೊಂದರೆ ಇಲ್ಲ, ಸ್ವಲ್ಪ ನೀರನ್ನು ಚಿಮುಕಿಸಿ, ಜಾಸ್ತಿ ಹಾಕಬೇಡಿ. ಆ ಮಣ್ಣು ಒದ್ದೆ ಆಗುವಷ್ಟಾದರೂ ನೀರನ್ನು ಚಿಮುಕಿಸಿ. ನಾನು ಹೀಗೆ ಮಾಡ್ತಾ ಇರೋದ್ರಿಂದ ನನ್ನ ಎಲ್ಲ ಗುಲಾಬಿ ಗಿಡಗಳಲ್ಲೂ ಸಹ ಇವಾಗ ಚೆನ್ನಾಗಿ ಚಿಗುರು ಬರ್ತಾ ಇದೆ. ನಾನು ಜಸ್ಟ್ ಈಗ ಗೊಬ್ಬರ ಹಾಕಿ ನೀರನ್ನು ಚಿಮುಕಿಸ್ತಾ ಇದ್ದೀನಿ ಲೈಟಾಗಿ ಅಷ್ಟೇ, ಜಾಸ್ತಿ ಹಾಕೋದಿಲ್ಲ. ಹಾಗೆ ಮಾಡೋದ್ರಿಂದ ಗೊಬ್ಬರ ರಿಲೀಸ್ ಆಗುವಂತಹ ಪ್ರೋಸೆಸ್ಸು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನಾವು ಸಾಲಿಡ್ ಕಾಂಪೋಸ್ಟ್ ಕೊಡೋದ್ರಿಂದ ತಕ್ಷಣಕ್ಕೆ ಗಿಡಕ್ಕೆ ಗೊಬ್ಬರ ಸಿಗದಿದ್ರೂ ನಿಧಾನಕ್ಕೆ ಕಂಟಿನ್ಯೂಸ್ ಆಗಿ ಗೊಬ್ಬರದ ಅಂಶ ಸಿಗ್ತಾ ಹೋಗುತ್ತೆ. ಸೊ ಲಿಕ್ವಿಡ್ ಫರ್ಟಿಲೈಸರ್ನ ಅವಶ್ಯಕತೆ ಇರೋದಿಲ್ಲ. ಈ ಸಂದರ್ಭದಲ್ಲಿ ನಮಗೆ ಇನ್ನೊಂದು ನಿಮಗೆ ಟಿಪ್ಸ್ ಹೇಳ್ತೀನಿ ಅಂತ ಅಂದೆ, ಗೊಬ್ಬರನೇ ಕೊಡ್ದಿತಿ ಇದ್ರೂ ನಮ್ಮ ಗಿಡಗಳನ್ನು ಯಾವ ರೀತಿ ಪೌಷ್ಟಿಕವಾಗಿ ಇಟ್ಕೋಬೇಕು, ಅವಕ್ಕೆ ಪೋಷಕಾಂಶಗಳನ್ನು ಯಾವ ರೀತಿ ಒದಗಿಸ್ಬೇಕು, ಗೊಬ್ಬರನ ಯಾವ ರೀತಿ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದೊಂದು ಚಿಕ್ಕು ಗಿಡದ ಪ್ಲ್ಯಾಂಟ್. ಇದರಲ್ಲಿ ಇವಾಗ ಫ್ರೂಟಿಂಗ್ ಆಗ್ತಾ ಇದೆ. ಇದರಲ್ಲಿ ನಾನು ನಿಮಗೆ ಇವಾಗ ಯಾವ ರೀತಿ ಗೊಬ್ಬರ ಕೊಡಬೇಕು ಅಂತ ಹೇಳ್ತೀನಿ. ಅಂದರೆ it means ಗೊಬ್ಬರನೇ ಕೊಡ್ದಿತಿ ಆ ಗಿಡಕ್ಕೆ ಯಾವ ರೀತಿ ಪೋಷಕಾಂಶ ಕೊಡಬೇಕು ಅಂತ ಹೇಳ್ತೀನಿ. ನೋಡಿ, ಆ ಪಾಟಲ್ಲಿ ಒಂದು ಅರ್ಧ ಅಡಿಯಷ್ಟು ಈ ರೀತಿ ಮಣ್ಣನ್ನು ತಕ್ಕೊಂಡಿದ್ದೀನಿ. ದೊಡ್ಡ ಪಾಟ್ ಆಗಿರೋದ್ರಿಂದ ಅರ್ಧ ಅಡಿ ತಕ್ಕೊಂಡಿದ್ದೀನಿ. ನೀವು ಸಣ್ಣ ಪಾಟಿದ್ರೆ ಸ್ವಲ್ಪ ತಕ್ಕೊಳ್ಳಿ. ಆಮೇಲೆ ಗಾರ್ಡನಿಂಗ್ ಕೆಲಸ ಮಾಡುವಾಗ ಬರಿಗೈಯಲ್ಲೇ ಮಾಡಿ. ಆ ಮಣ್ಣಿನಲ್ಲಿರುವ ಒಂದು ಮೈಕ್ರೋ ಆರ್ಗ್ಯಾನಿಸಮ್ ಇಂದ ನಮಗೆ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಆದ್ದರಿಂದ ಅದು ಎಷ್ಟೋ ಸ್ಟಡೀಸಲ್ಲಿ ಪ್ರೂವ್ ಆಗಿದೆ ಕೂಡ. ಆದ್ದರಿಂದ ಬೇರೆ ಹ್ಯಾಂಡ್ಸಲ್ಲೇ ಗಾರ್ಡನ್ ಕೆಲಸನ ಮಾಡಿ ಆಮೇಲೆ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನಾನಿಲ್ಲಿ ಒಣಗಿರುವ ಹೂವನ್ನು ತಗೊಂಡಿದ್ದೀನಿ, ದೇವರಿಗೆ ಮುಡಿಸಿದ್ದು ಒಣಗಿದ ಹೂವನ್ನು ತಗೊಂಡಿದ್ದೀನಿ. ಅದನ್ನು ಪಾಟಲ್ಲಿ ಹಾಕ್ತಾ ಇದ್ದೀನಿ. ಇದರ ಬದಲಾಗಿ ನೀವು ಹಸಿ ಕಸವನ್ನು ತಗೋಬಹುದು, ಮನೆಯಲ್ಲಿರುವ ತರಕಾರಿ ಸಿಪ್ಪೆಗಳನ್ನು ತಗೊಳ್ಬಹುದು. ಈಗ ತರಕಾರಿ ಸಿಪ್ಪೆನ ಡೈರೆಕ್ಟಾಗಿ ಪಾಟ್ಗೆ ಹಾಕೋಕ್ಕಾಗೋದಿಲ್ಲ, ಅಥವಾ ನೀವು ಕಿಚನ್ ವೇಸ್ಟ್ ಕಾಂಪೋಸ್ಟ್ ಮಾಡ್ತಾ ಇದ್ದೀರಾ ಅಂದರೆ that's good. Kitchen waste ಕಾಂಪೋಸ್ಟನ್ನು ಮಾಡಬಹುದು. ಹೇಗೆ ಮಾಡಬೇಕು ಅನ್ನೋ ವಿಡಿಯೋ ನಾನು ಫಸ್ಟ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡ್ಕೊಂಡಾದರೂ ಮಾಡಿ. ಅದಿಲ್ಲ ಅಂತಂದರೆ ಪಾಟಲ್ಲಿ ಈ ರೀತಿ ಹಾಕಿ ಸ್ವಲ್ಪ ಮಣ್ಣನ್ನು ಹಾಗೇ ಮುಚ್ಚಿಬಿಡಿ. ಹೀಗೆ ಮಾಡೋದ್ರಿಂದ ಅದು ಕೂಡ ಮಳೆ ನೀರು ಬಿದ್ದ ಹಾಗೇ ನಿಧಾನಕ್ಕೆ ಡಿಕಾಂಪೋಸ್ ಆಗಿ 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 ಅದರಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ಗಳು ಗಿಡಕ್ಕೆ ಸಿಗತ್ತೆ. ಹೀಗೆ ಕೂಡ ನೀವು ಈ ಮಳೆಗಾಲದಲ್ಲಿ ಕಿಚನ್ ವೇಸ್ಟನ್ನು ಕೂಡ ಹಾಕೋದ್ರಿಂದ ನೀವು ಈ ರೀತಿಯಾಗಿ ಗೊಬ್ಬರವನ್ನು ತಯಾರು ಮಾಡ್ಕೊಳ್ಬಹುದು. ಗಿಡಕ್ಕೆ ಗೊಬ್ಬರನೇ ಕೊಡ್ದಿತಿ ಪೌಷ್ಟಿಕಾಂಶವನ್ನು, ಪೋಷಕಾಂಶಗಳನ್ನು ಒದಗಿಸಬಹುದು. ಈ ಟ್ರಿಕ್ಸ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ಮಲ್ಬೆರಿ ಫ್ರೂಟ್ ಪ್ಲ್ಯಾಂಟಲ್ಲಿ ಇವಾಗ ತುಂಬ ಫ್ರೂಟಿಂಗ್ ಆಗ್ತಾಯಿದೆ, ತುಂಬ ಫ್ರೂಟ್ಸ್ ಬಿಡ್ತಾ ಇದೆ. ಅದಕ್ಕೂ ಕೂಡ ನಾನು ಅದೇ ರೀತಿಯಾಗಿ ಕಿಚನ್ ವೇಸ್ಟ್ ಏನು ತರಕಾರಿ ಸಿಪ್ಪೆಗಳಿರುತ್ತಲ್ಲ, ಪಾಟಲ್ಲಿ ಒಂದು ಸೈಡ್ಗೆ ಖಾಲಿ ಮಾಡಿಬಿಟ್ಟು ಅಲ್ಲಿ ಕಿಚನ್ ವೇಸ್ಟನ್ನು ಹಾಕಿ ಮಣ್ಣು ಮುಚ್ಚಿಬಿಟ್ಟು ಅದೇ ಗೊಬ್ಬರ ರಿಲೀಸ್ ಆಗೋ ರೀತಿ ಮಾಡಿದ್ದೀನಿ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಗಾರ್ಡನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಸಾಕಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಾಗಿ ಚಾನೆಲ್ನ ವಿಸಿಟ್ ಮಾಡಿ, ಹಾಗೆ ಬೇರೆ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Take care. Bye.
Happy gardening.